ಖುಷಿ ಅನ್ನೋ ಹದಿನಾಲ್ಕು ವರ್ಷದ ಒಬ್ಬ ಹುಡುಗಿ ತನ್ನ ತಾಯಿಯ ಜೊತೆ ಅವರ ಸಂಬಂಧಿಕರ ಒಂದು ಫಂಕ್ಷನ್ಗೆ ಅಟೆಂಡ್ ಆಗ್ತಾಳೆ. ನಂತರ ಅವರು ಆ ಒಂದು ಫಂಕ್ಷನ್ ಅನ್ನ ಮುಗಿಸ್ಕೊಂಡು ಅವರು ಸಂಜೆ ಮನೆಗೆ ಬರ್ತಾರೆ. ಮನೆಗೆ ಬರುವಂತ ಸಂದರ್ಭದಲ್ಲಿ ಆ ಹುಡುಗಿಯ ಗೆಳತಿಯರು ಆಟ ಆಡೋಕೆ ಕರೀತಾರೆ. ಸೊ ಅವಳು ಮನೆಗೂ ಕೂಡ ಹೋಗದೆ ಅವಳ ತಾಯಿಗೆ ಹೇಳ್ತಾಳೆ, ನಾನ್ ಮನೆಗೆ ಬರಲ್ಲ, ನೀನು ಹೋಗು, ನಾನು ಆಟ ಆಡ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಅದಾದ್ಮೇಲೆ ಅವರಮ್ಮ ಇಲ್ಲೇ ಅಲ್ವಾ ಆಟ ಆಡ್ತಾ ಇರ್ತಾಳೆ ಅಂತ ಅವರು ಮನೆಗೆ ಹೋಗ್ತಾರೆ. ಇವಳು ಆ ಹುಡುಗಿಯರ ಜೊತೆ ಆಟ ಆಡ್ಕೊಂಡು ಇರ್ತಾಳೆ. ಇದೆಲ್ಲವುದು ಕೂಡ ಸಂಜೆ ಐದು ಗಂಟೆ ಸುಮಾರಿನಲ್ಲಿ ನಡೆದಿರುವಂತ ವಿಚಾರ. ನಂತರ ತಾಯಿ ಮನೆಗೆ ಹೋಗಿ ಅವರ ಕೆಲಸ ಕಾರ್ಯದಲ್ಲಿ ನಿರತರಾಗ್ತಾರೆ. ಈ ಹುಡುಗಿ ಕೂಡ ಆಟ ಆಡ್ತಾ ಇದ್ಲು. ನಂತರ ಎಲ್ಲ ಕೆಲಸ ಮುಗಿಸ್ಕೊಂಡು ಅವರಮ್ಮ ಎಂಟು ಗಂಟೆ ಒಂಬತ್ತು ಗಂಟೆ ಆದ್ರೂ ಕೂಡ ಯಾಕಿನ್ನು ಮನೆಗ್ ಬರ್ಲಿಲ್ವಲ್ಲ ಅಂತ ಯಾವ ಜಾಗದಲ್ಲಿ ಆಟ ಆಡಕ್ಕೆ ಬಿಟ್ಟು ಬಂದಿದ್ರು ಅಲ್ಲಿಗೆ ಹೋಗಿ ನೋಡ್ತಾರೆ. ಆವತ್ತು ಮೇ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಅವತ್ತು ಮದರ್ಸ್ ಡೇ ಆಗಿರುತ್ತೆ. ಆದ ಕಾರಣಕ್ಕಾಗಿ ಆ ಒಂದು ಏರಿಯಾದಲ್ಲಿ ಮದರ್ಸ್ ಡೇ ಅನ್ನ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ದೊಡ್ಡ ಗುಂಪೊಂದು ಕೇಕ್ ಅನ್ನ ಕಟ್ ಮಾಡ್ತಿರೋ ತರ ದೂರದಿಂದ ಕಾಣ್ತಾ ಇರುತ್ತೆ. ಸೊ ಅಲ್ಲಿ ಏನೋ ಕೇಕ್ ಕಟ್ ಮಾಡ್ತಾ ಇದ್ದಾರೆ, ಅಲ್ಲಿ ಮೇ ಬಿ ಅಲ್ಲೇ ಆಟ ಆಡ್ಕೊಂಡಿದ್ದಾಳೆ ಏನೋ, ಅದಕ್ಕೆ ಬಂದಿಲ್ಲ ಮನೆಗಿನ್ನ ಅಂತ ಅನ್ಕೊಂಡು ಅವರಮ್ಮ ಅಲ್ಲೇ ದೂರದಿಂದ ನೋಡಿ ಸುಮ್ನೆ ಆಗ್ತಾರೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಎಲ್ಲಾರು ಅವ್ರವ್ರ ಮನೆಗೆ ಹೋದ್ಮೇಲೆ ಇನ್ನೂ ಮನೆಗ್ ಬರ್ಲಿಲ್ವಲ್ಲ ಅಂತೇಳಿ ಅಲ್ಲಿಗೆ ಹೋಗಿ ಎಲ್ಲ ನೋಡ್ತಾ ಇರ್ತಾರೆ. ಅಲ್ಲೇನೆ ಅವರ ತಮ್ಮನ ಮನೆ ಕೂಡ ಇರುತ್ತೆ. ಅಂದ್ರೆ ಈ ಒಂದು ಹುಡುಗಿಯ ತಾಯಿಯ ತಮ್ಮ, ಅಂದ್ರೆ ಈ ಹುಡುಗಿಗೆ ಮಾವ ಆಗ್ಬೇಕು, ಅವ್ರ ಮನೆ ಅಲ್ಲೇ ಇರುತ್ತೆ. ಸೊ ಅಲ್ಲೇ ಅಲ್ವಾ ಆಟ ಆಡ್ತಾ ಇರ್ತಾಳೆ ಅಂತ ಇವರು ಕೂಡ ಅದೇ ಕಾರಣಕ್ಕೆ ಬಿಟ್ ಬಂದಿರುವಂತದ್ದು. ಸೊ ಇವರು ಹೋಗಿ ಅವ್ರ ತಮ್ಮನನ್ನ ಕೇಳ್ತಾರೆ, ಎಲ್ಲಿ ಖುಷಿ ಕಾಣ್ತಾ ಇಲ್ವಲ್ಲ, ಇಲ್ಲೇ ಮನೇಲಿದ್ದಾಳೆ ಅಂತ ಬಂದ್ರೆ ಇಲ್ಲೂ ಕೂಡ ಇಲ್ವಲ್ಲ ಅಂತಂದ್ರೆ, ಇಲ್ಲ ಇಲ್ಲೇನು ಆಟ ಆಡ್ತಿರ್ಲಿಲ್ಲ, ಆವಾಗಿಂದ ಕೂಡ ಇಲ್ಲೇನು ನಾನೇನು ನೋಡ್ಲಿಲ್ಲ ಅಂತ ಹೇಳ್ದಾಗ, ಏ ಇಲ್ಲೇ ಇದ್ಲು ಅವಾಗೆ ಆಟ ಆಡ್ಕೊಂತ ಇಲ್ಲೇ ಬಿಟ್ಟು ಹೋಗಿದ್ದೆ ಅಂತ ಹೇಳಿದಾಗ ಅವ್ರ ಫ್ರೆಂಡ್ಸ್ ಮನೆಗೆಲ್ಲ ಹೋಗಿ ನೋಡ್ತಾರೆ, ಮೇ ಬಿ ಅಲ್ಲೇನಾದ್ರೂ ಕೇಕ್ ತಿನ್ಕೊಂಡು ಕೂತಿರ್ಬೋದು ಅಂತ. ಆದ್ರೆ ಅಲ್ಲೆಲ್ಲೂ ಕೂಡ ಕಾಣಿಸೋದಿಲ್ಲ. ಇವ್ರಿಗೆ ಗಾಬರಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವರಿಗೆ ಗಾಬರಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ಲಿಕ್ಕೆ ಮೇನ್ ಕಾರಣ ಏನಂದ್ರೆ, ಅದು ನಾರ್ಮಲ್ ಆಗಿರುವಂತ ಹುಡುಗಿ ಅಲ್ಲ, ಅದು ಅಂಗವಿಕಲ ಹುಡುಗಿ. ಆ ಹುಡುಗಿಗೆ ಕಿವಿನೂ ಕೇಳಿಸಲ್ಲ, ಬಾಯಿನೂ ಬರಲ್ಲ. ಆದ ಕಾರಣಕ್ಕಾಗಿನೇ ಈಗ ನಾರ್ಮಲ್ ಆಗಿರೋರಾದ್ರೆ ಇಲ್ಲಿದ್ದೀನಿ ಅಮ್ಮ, ಅಲ್ಲಿದ್ದೀನಿ ಅಮ್ಮ ಅಂತ ಹೇಳ್ತಾರೆ ಕರ್ದಾಗ. ಆದ್ರೆ ಈ ಹುಡುಗಿ ಕಿವಿನೂ ಕೇಳಿಸಲ್ಲ, ಮಾತು ಬರಲ್ಲ. ಆದ ಕಾರಣಕ್ಕಾಗಿ ತುಂಬಾ ಅಂದ್ರೆ ತುಂಬಾ ಟೆನ್ಷನ್ ಆಗಿ ಎಲ್ಲಾ ಕಡೆ ಕೂಡ ಹುಡುಕಿದ್ರು. ಎಲ್ಲಾ ಕಡೆ ಹುಡುಕಿದ್ರು ಕೂಡ ಆ ಹುಡುಗಿ ಎಲ್ಲೂ ಕೂಡ ಇಲ್ಲ ಅನ್ನೋ ಮಾತೆ ಕೇಳಿ ಬರ್ತಾ ಇತ್ತು. ನಮ್ಮನೆಗ್ ಬಂದಿಲ್ಲ ಆಂಟಿ, ನಿಮ್ ಮನೆಗ್ ಬಂದಿಲ್ಲ ಆಂಟಿ ಅನ್ನೋ ತರನೇ ಮಾತಾಡ್ತಾ ಇದ್ರು ಎಲ್ಲಾರು. ಇದೆಲ್ಲ ನಡೆದಿರುವಂತದ್ದು ನಮ್ಮ ಕರ್ನಾಟಕದ ರಾಮನಗರದ ಬಿಡದಿಯಲ್ಲಿ ಇದೆಲ್ಲ ನಡೆದಿರುವಂತದ್ದು. ಇದೆಲ್ಲ ಆದ್ಮೇಲೆ ಅವರೆಲ್ಲ ಹುಡುಕಿ ಸಾಕಾಗಿ ಸಿಗದೇ ಇದ್ದಾಗ ಅವರು ತಮ್ಮ ಕುಟುಂಬಸ್ಥರ ಜೊತೆ ಏನ್ ಮಾಡ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಬಿಡದಿಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ತರ ಒಂದು ಅಂಗವಿಕಲ ಮಗು ನಮ್ದು ಕಾಣ್ತಾ ಇಲ್ಲ, ಸಾಯಂಕಾಲದಿಂದ ಕೂಡ ಆಟ ಆಡ್ತಾ ಇದ್ಲು ಅಲ್ಲೇನೆ ಅಂತ ಹೇಳ್ದಾಗ ಪೊಲೀಸರು ತುಂಬಾ ನಿರ್ಲಕ್ಷ್ಯೆಯಿಂದ ಹೇಳ್ತಾರೆ, ಮೇ ಬಿ ಇಲ್ಲೆಲ್ಲೋ ಆಟ ಆಡ್ತಾ ಇರ್ತಾಳೆ, ಅದಕ್ಕೆಲ್ಲ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಲ್ಲ ಹೋಗಮ್ಮ, ಬೆಳಗ್ಗೆ ಬರ್ಬೋದು ಅಂತೇಳಿ ತುಂಬಾ ನಿರ್ಲಕ್ಷ್ಯತನದಿಂದ ಮಾತಾಡ್ತಾರೆ. ಅದು ಅವ್ರಿಗೆ ತುಂಬಾ ಬೇಜಾರ್ ಮಾಡುತ್ತೆ. ಮೇ ಬಿ ಅವ್ರು ಅವಾಗ ಬಂದು ಅವ್ರ ಜೊತೆ ಹುಡುಕಾಟನ ನಡೆಸಿದ್ರೆ ಯಾವುದು ಏನು ಮಿಸ್ಟೇಕ್ ಆಗ್ತಾ ಇರ್ಲಿಲ್ಲ ಏನೋ, ಆದ್ರೆ ಅವರು ಬರೋದಿಲ್ಲ. ಸೊ ಅವರು ನಿರ್ಲಕ್ಷ್ಯತನದಿಂದ ಬಿಟ್ಬಿಡ್ತಾರೆ. ಇವರು ಮನೆಗ್ ಬಂದ್ಮೇಲೆ ಎಲ್ಲ ಕಡೆ ಮತ್ತೆ ಇನ್ನೊಂದ್ಸಲಿ ಅಲ್ಲೆಲ್ಲಾದ್ರೂ ಬಂದಿದ್ದಾಳೇನೋ ಇಲ್ಲೆಲ್ಲಾದ್ರೂ ಬಂದಿದ್ದಾಳೇನಂತ ಎಲ್ಲಾ ಕಡೆ ಅವರ ಗುಂಪನ್ನ ಕರ್ಕೊಂಡು ಅವ್ರ ಮನೆ ಹತ್ರ ಇರುವಂತ ಜನಗಳನ್ನ ಕರ್ಕೊಂಡು ಎಲ್ಲ ಸಂದು ಸಂದಿಯಲ್ಲಿ ಎಲ್ಲ ಕಡೆ ಹುಡುಕ್ತಾರೆ. ಆದ್ರೂ ಕೂಡ ಆ ಹುಡುಗಿ ಸಿಗೋದಿಲ್ಲ. ಯಾಕೆ ಸಿಗೋದಿಲ್ಲ ಅಂತಂದ್ರೆ ಆ ಊರಲ್ಲಿ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲದೆ ಇರೋ ಕಾರಣ ಹುಡುಗಿ ಎಲ್ಲಿದೆ ಎಲ್ಲಿಲ್ಲ ಅಂತ ಕರೆಕ್ಟಾಗಿ ಕಾಣೋದಿಲ್ಲ. ಸೊ ಈ ಒಂದು ಕರೆಂಟ್ ಇಲ್ಲದೆ ಇರೋ ಕಾರಣಕ್ಕಾಗಿ ಅಲ್ಲಿ ತುಂಬಾ ಸಾರಿ ಕರೆಂಟ್ ತೆಗೆಯೋದಾಗಿರ್ಬೋದು, ಕರೆಂಟಿನ ಪ್ರಾಬ್ಲಮ್ ಆಗಿರ್ಬೋದು ತುಂಬಾ ಇದೆ ಅಲ್ಲಿ. ಇನ್ನೊಂದು ಬೀದಿ ದೀಪಗಳು ಕೂಡ ಅಲ್ಲಿ ಅಷ್ಟಾಗಿ ಇಲ್ಲ. ಒಳ್ಳೆ ಕಾಡ್ಗೆ ಹೋದಂಗ್ ಆಗುತ್ತೆ ಆ ಒಂದು ಊರಿನ ಚಿತ್ರಗಳನ್ನ, ಒಂದು ವಿಡಿಯೋಗಳನ್ನ ನೋಡಿದಾಗ ಕಾಡಿಗೆ ಹೋಗೋ ತರ ಇದೆ ಆ ಒಂದು ಊರಿನಲ್ಲಿ ರಾತ್ರಿ ಟೈಮ್ನಲ್ಲಿ. ಸೊ ಅಲ್ಲಿ ಸಿಗೋದಿಲ್ಲ. ಆಮೇಲೆ ಅವರೆಲ್ಲರೂ ಮನೆಯವರು ತುಂಬಾ ಅಳ್ತಾ ಮನೇಲಿ ಕೂತ್ಕೊಳ್ತಾರೆ. ಬೆಳಗ್ಗೆ ಅವ್ರಿಗೆ ನಿಜವಾಗ್ಲೂ ಅವ್ರು ಊಹೆನೆ ಮಾಡದೇ ಇರುವಂತ ಒಂದು ನ್ಯೂಸ್ ಬರುತ್ತೆ. ಅಲ್ಲಿ ಓಡಾಟ ಮಾಡ್ತಿರ್ಬೇಕಾದ್ರೆ ಒಬ್ಬ ಹುಡುಗ ಒಂಬತ್ತು ಗಂಟೆ ಸುಮಾರಿನಲ್ಲಿ ಬೆಳಗ್ಗೆ ಅಲ್ಲೇ ವಾಕ್ ಮಾಡ್ತಿರ್ಬೇಕಾದ್ರೆ ಒಂದು ಹುಡುಗಿ ಒಂದು ಗುಂಡಿಯಲ್ಲಿ ಬಿದ್ದ್ಬಿಟ್ಟಿರುತ್ತೆ. ಆ ಹುಡುಗಿ ನಿಮ್ದಲ್ಲ ಅನ್ಸುತ್ತೆ, ಆದ್ರೂ ಒಂದ್ಸರಿ ನೋಡ್ ಬನ್ನಿ ಅಂತೇಳಿ ಅವ್ರ ಮನೆಯವ್ರಿಗೆ ಹೇಳ್ತಾನೆ. ಆಗ ಹೇಳ್ದಾಗ ಇವರು ಎದ್ನೋ ಬಿದ್ನೋ ಅಂತ ಓಡೋಗಿ ನೋಡಿದಾಗ ಇವ್ರ ಮಗಳೇ ಖುಷಿ. ಸೊ ಆ ಒಂದು ಹುಡುಗಿಯನ್ನ ನೋಡಿದಾಗ ಇವರೆಲ್ಲರಿಗೂ ದಿಗ್ಭ್ರಮೆ ಆಗ್ಬಿಡುತ್ತೆ. ಯಾಕೆ ಅಂದ್ರೆ ಆ ಹುಡುಗಿ ಇರುವಂತ ಸ್ಥಿತಿ ಹಂಗಿರುತ್ತೆ. ಆ ಒಂದು ಸ್ಥಿತಿಯಲ್ಲಿ ಆ ಹುಡುಗಿಯನ್ನ ನೋಡಿದಾಗ ಒಂದು ಕ್ಷಣ ಎಲ್ಲರಿಗೆ ಹೃದಯ ಒಡೆದೋಗಿರೋ ತರ ಆಗ್ಬಿಡುತ್ತೆ. ಯಾಕೆ ಅಂದ್ರೆ ಆ ಹುಡುಗಿ ಇದ್ದಂತ ಸ್ಥಿತಿ ಹೆಂಗಿತ್ತು ಅಂದ್ರೆ ಅರ್ಧಂಬರ್ಧ ಬಟ್ಟೆಯಲ್ಲಿ ಮೈ ಪೂರ್ತಿ ಕಚ್ಚಿರೋ ತರ, ಪರ್ಚಿರೋ ತರ, ತುಂಬಾ ಜೋರಾಗಿ ಹೊಡೆದಿರೋ ತರ, ಈ ರೀತಿಯ ಮಾರ್ಕ್ಗಳನ್ನ ನೋಡಿ ಅವ್ರ ಮನೆಯವ್ರಿಗೆ ಒಂದು ಕ್ಷಣ ಹೃದಯ ಒಡೆದಂಗಾಗ್ಬಿಡುತ್ತೆ. ಸೊ ಆ ಹುಡುಗಿನ ಕರ್ಕೊಂಡು ಎತ್ಕೊಂಡು ಮನೆಗ್ ಬಂದಾಗ ಆಲ್ರೆಡಿ ಆ ಹುಡುಗಿ ಸತ್ತೋಗ್ಬಿಟ್ಟಿರತ್ತೆ. ಈ ಎಲ್ಲಾ ವಿಚಾರವನ್ನ ನೋಡಿ ಆಗ ಪೊಲೀಸರು ಬಂದು ಆ ಒಂದು ಪೋಸ್ಟ್ ಮಾರ್ಟಮ್ಗೆ ಕಳಿಸ್ದಾಗ ಗೊತ್ತಾಗುತ್ತೆ ಏನೇನ್ ಪ್ರಾಬ್ಲಮ್ ಆಗಿತ್ತು ಅಂದ್ರೆ ಬಾಡಿ ಒಳಗಡೆ ಹಿಂದೆ ತಲೆ ಹೊಡೆದಿರ್ತಾರೆ, ಹೆಂಗ್ ಬೇಕಾದ್ರೆ ಹಂಗ ತಿರುಗಿಸಿ ಕೈ ಕಾಲುಗಳನ್ನ ಮುರ್ದಾಕಿರ್ತಾರೆ, ಬೆನ್ನು ಮೂಳೆ ಸಂಪೂರ್ಣವಾಗಿ ಪುಡಿ ಪುಡಿ ಆಗ್ಬಿಟ್ಟಿರುತ್ತೆ. ಕತ್ತತ್ರ ಎಲ್ಲಿ ಆ ಹುಡುಗಿ ಕಿರ್ಚ್ಕೊಂಡ್ ಬಿಡುತ್ತೆ ಅಂತ ಹೇಳ್ಬಿಟ್ಟು ಫುಲ್ ಚಪ್ಪಲಿಯಿಂದ ಅಂದ್ರೆ ಕಾಲಿಂದ ಫುಲ್ ಅದುಂಬಿಟ್ಟು ಮುರ್ದಾಕ್ಬಿಟ್ಟಿರ್ತಾರೆ. ಇನ್ನು ಆ ಹುಡುಗಿ ಪ್ರೈವೇಟ್ ಪಾರ್ಟ್ಗಳನ್ನ, ಎದೆ ಭಾಗವನ್ನ ಮತ್ತೆ ಪ್ರೈವೇಟ್ ಪಾರ್ಟ್ಗಳನ್ನ ಬೆಂಕಿಯಿಂದ ಸುಟ್ಟು ಅಂದ್ರೆ ಸಿಗರೇಟ್ ಇಂದ ಸುಟ್ಟಿರ್ತಾರೆ. ಎಲ್ಲಿ ಫಿಂಗರ್ ಪ್ರಿಂಟ್ಸ್ ಗೊತ್ತಾಗ್ಬಿಡುತ್ತೆ ಅಂತ ತೊಳೆದ್ಬಿಟ್ಟು ಸುಟ್ಬಿಟ್ಟಿರ್ತಾರೆ. ಸೊ ಎಷ್ಟೋ ಕಡೆ ನಾಯಿಗಳ ತರ ಕಚ್ಚಿ ಕಚ್ಚಿ ಬಿಸಾಕ್ಬಿಟ್ಟಿರ್ತಾರೆ. ಸೊ ಆ ಹುಡುಗಿನ ನೋಡಕ್ಕೆ ಆಗದೆ ಇರೋ ಸ್ಥಿತಿಯಲ್ಲಿ ಆ ಹುಡುಗಿನ ಮಾಡ್ಬಿಟ್ಟಿರ್ತಾರೆ. ಸೊ ಈ ಎಲ್ಲ ರಿಪೋರ್ಟ್ ಏನ್ ಬರತ್ತೆ ಅಂತ ಅವ್ರ ಮನೆಯವರು ಕಾದು ನೋಡಿದಾಗ ಆ ಒಂದು ರಿಪೋರ್ಟ್ ನಲ್ಲಿ ಇದ್ದಂಥದನ್ನ ನೋಡಿ ಅವ್ರ ಮನೆಯವ್ರಿಗೆ ಎಷ್ಟು ಶಾಕ್ ಆಗುತ್ತೆ ಅಂತಂದ್ರೆ ಆ ಒಂದು ಹದ್ನಾಲ್ಕು ವರ್ಷದ ಪುಟ್ಟ ಹುಡುಗಿಯನ್ನ ನಾಲ್ಕರಿಂದ ಐದ್ ಜನ, ಇನ್ನೂ ಜಾಸ್ತಿ ಇರ್ಬೋದು, ಅಷ್ಟು ಜನ ಕೂಡ ಆ ಹುಡುಗಿನ ಅತ್ಯಾಚಾರ ಮಾಡಿದ್ದಾರೆ ಅಂತ ಬಂದಿದೆ. ಅದರಲ್ಲಿ ಆ ಹುಡುಗಿಯ ಬಾಡಿಯನ್ನ ಸಂಪೂರ್ಣವಾಗಿ ಫುಲ್ಲು ಎಲ್ಲ ಮುರಿದು ಹೋಗೋ ತರ ಮಾಡ್ಬಿಟ್ಟಿದ್ದಾರೆ. ಸೊ ತುಂಬಾ ಕೆಟ್ಟದಾಗಿ ಆ ಹುಡುಗಿನ ಬಳಸ್ಕೊಂಡು ಸಾಯಿಸಿ ಅವ್ರ ಮನೆಯಿಂದ ನೂರು ಮೀಟರ್ ದೂರವಿರುವಂತ ರೈಲ್ವೆ ಹಳಿ ಹತ್ರ ಒಂದು ಗುಂಡಿಯಲ್ಲಿ ಬಿಸಾಕಿ ಹೋಗಿದ್ದಾರೆ. ಇದೆಲ್ಲ ಆದ್ರೂ ಕೂಡ ಇದೆಲ್ಲ ಆಗಿರುವಂಥದ್ದು ಮೇ ಹನ್ನೊಂದನೇ ತಾರೀಕು. ಆದ್ರೆ ಇದೆಲ್ಲ ಬೆಳಕಿಗೆ ಬಂದಿರುವಂಥದ್ದು ಮೇ ಹದಿನಾಲ್ಕನೇ ತಾರೀಕುವರೆಗೂ ಇದ್ಯಾವುದು ಕೂಡ ಬೆಳಕಿಗೆ ಬಂದಿಲ್ಲ. ಯಾವ ಕಾರಣಕ್ಕಾಗಿ ಬೆಳಕಿಗೆ ಬಂದಿಲ್ಲ ಅಂತ ನಿಜಕ್ಕೂ ಅರ್ಥ ಆಗ್ತಿಲ್ಲ. ಇಷ್ಟೆಲ್ಲ ಮೂರ್ನಾಲ್ಕು ದಿನ ಆದ್ರೂ ಕೂಡ ಅದ್ರ ಬಗ್ಗೆ ಒಬ್ರು ಕೂಡ ಒಂದು ಕೂಡ ಆರ್ಟಿಕಲ್ ಬಂದಿಲ್ಲ ಆನ್ಲೈನ್ ನಲ್ಲಿ. ಆ ಪೊಲೀಸರು ಕೂಡ ಹೌದು ಈ ರೀತಿ ಎಲ್ಲ ಇಷ್ಟು ದೊಡ್ಡ ದುರ್ಘಟನೆ ಆಗಿದೆ, ನಾಲ್ಕೈದು ಪೊಲೀಸ್ ಸ್ಟೇಷನ್ಗೆ ಹೇಳ್ಬೇಕು, ಈ ರೀತಿಯ ಇನ್ಸಿಡೆಂಟ್ ಇನ್ನೊಂದು ಆಗದೆ ಇರೋ ತರ ತಡಿಬೇಕು ಅಂತ ಅವರು ಮುನ್ನೆಚ್ಚರಿಕೆಗಳನ್ನು ಕೂಡ ವಹಿಸಿಲ್ಲ. ಅದನ್ನ ಅಲ್ಲಿಗೇನೆ ಅವರು ಜಸ್ಟ್ ಕಾಣೆ ಆಗಿದ್ದಾಳೆ ಅನ್ನೋ ತರ ಒಂದು ರಿಪೋರ್ಟ್ ಅನ್ನ ಬರ್ಕೊಂಡು ಸುಮ್ನೆ ಬೇಕೋ ಬೇಡೋ ಅಂತ ಅವರು ಮಾಡ್ತಾ ಇದ್ದಾರೆ. ಮಂಜೇಶ್ ಅನ್ನುವಂತ ಒಬ್ಬ ಸೋಷಿಯಲ್ ಸರ್ವಿಸರ್ ಇವರು ಅವರ ಒಂದು ಐಡಿಯಲ್ಲಿ ವಿಡಿಯೋ ಹಾಕೋವರೆಗೂ ಯಾವ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದ್ರ ಬಗ್ಗೆ ಒಂದು ಚೂರು ಕೂಡ ಗೊತ್ತಿಲ್ಲ. ಇವಾಗೂ ನಾನು ಇವತ್ತು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ ಮೇ ಹದಿನೈದನೇ ತಾರೀಕು. ಸೊ ನೀವು ಯಾವತ್ತು ನೋಡ್ತೀರೋ ನನಗೆ ಗೊತ್ತಿಲ್ಲ, ಆದ್ರೆ ಅವತ್ತೇ ಹುಡುಕಿ ಆದ್ರೂ ಕೂಡ ಅದ್ರ ಬಗ್ಗೆ ಒಂಚೂರು ಕೂಡ ಮಾಹಿತಿ ಸರಿಯಾಗಿ ಸಿಗೋದಿಲ್ಲ. ಸೊ ಆ ಒಂದು ಹುಡುಗಿಯ ದೇಹವನ್ನ ಅವ್ರು ಇಟ್ಕೊಂಡು ಇದ್ರ ರಿಪೋರ್ಟ್ ನಮಗೆ ಕಂಪ್ಲೀಟ್ ಆಗಿ ಸಿಗೋವರೆಗೂ ನಾವು ಈ ಒಂದು ಅಂತ್ಯ ಸಂಸ್ಕಾರವನ್ನ ಮಾಡೋದಿಲ್ಲ ಅಂತ ಅವ್ರ ಮನೆಯಲ್ಲಿ ಕೂತಿರ್ತಾರೆ. ಆ ಒಂದು ಬಾಡಿಯನ್ನ ರೆಫ್ರಿಜಿರೇಟರ್ ನಲ್ಲಿ ಇಟ್ಟಾಗ ಅದು ತುಂಬಾ ಊದ್ಕೊಂಡು ಹೋಗ್ಬಿಟ್ಟಿರುತ್ತೆ. ಯಾಕೆಂದ್ರೆ ಆಲ್ರೆಡಿ ತುಂಬಾ ಹಿಂಸೆ ಮಾಡ್ಬಿಟ್ಟಿದ್ದಾರೆ ಆ ಬಾಡಿಗೆ. ಸೊ ಅದು ತುಂಬಾ ಊದ್ಕೊಂಡು ಹೋಗ್ಬಿಟ್ಟಿರುತ್ತೆ. ಆದ ಕಾರಣಕ್ಕಾಗಿನೇ ಹಿಂಸೆ ಇನ್ನೂ ಜಾಸ್ತಿ ಮಾಡೋದ್ ಬೇಡ ಅಂತ ಹದಿನಾಲ್ಕನೇ ತಾರೀಕು ಮೇ ಬಿ ಆಗಿರ್ಬೋದು ಅಂತ ಅನ್ಸುತ್ತೆ. ಯಾಕೆಂದ್ರೆ ಕರೆಕ್ಟ್ ಆಗಿರೋ ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಮೇ ಹದಿನಾಲ್ಕನೇ ತಾರೀಕು ಆ ಒಂದು ಅಂತ್ಯ ಸಂಸ್ಕಾರವನ್ನ ಮಾಡಿ ಮುಗಿಸಿದ್ದಾರೆ. ನಾನ್ ಈ ವಿಡಿಯೋ ಮಾಡ್ತಾ ಇರೋದು ಹದಿನೈದನೇ ತಾರೀಕು. ಇವತ್ತು ಬೆಳಗ್ಗೆ ಹದಿನೈದನೇ ತಾರೀಕು ಬೆಳಗ್ಗೆ ಉಪ ಮುಖ್ಯಮಂತ್ರಿ ಆದಂತಹ ಡಿ ಕೆ ಶಿವಕುಮಾರ್ ಅವರು ಆ ಒಂದು ಊರಿಗೆ ಹೋಗಿ ಆಗ ಅವರಿಗೆಲ್ಲ ಸಾಂತ್ವನ ನೀಡಿ ಸರ್ಕಾರದ ಕಡೆಯಿಂದ ಜಿಲ್ಲಾಡಳಿತದಿಂದ ನಾಲ್ಕು ಲಕ್ಷದ ಹನ್ನೆರಡು ಸಾವಿರದ ಐದ್ನೂರು ರೂಪಾಯಿನ ಕೊಡ್ತೀವಿ ಅಂತ ಅವ್ರಿಗೆ ಹೇಳಿ, ಇಷ್ಟೆಲ್ಲ ಆ ಹುಡ್ಗಿಗೆ ಹಿಂಸೆ ಯಾರು ಮಾಡಿದ್ದಾರೆ ಅನ್ನೋದನ್ನ ಕಂಡಿಡ್ದೇ ಹಿಡಿತೀವಿ ಅನ್ನೋದನ್ನು ಪ್ರಮಾಣವನ್ನ ಮಾಡಿ ಅವರು ಇವತ್ತು ಅಲ್ಲಿಂದ ಬಂದಿದ್ದಾರೆ. ಸೊ ಇಷ್ಟೆಲ್ಲ ಆದ್ರೂ ಕೂಡ ಅವರು ಈ ಒಬ್ಬ ಮಂಜೇಶ್ ಅನ್ನುವಂಥ ವ್ಯಕ್ತಿ ಆ ಒಂದು ವಿಡಿಯೋ ಹಾಕೋವರೆಗೂ ಯಾರಿಗೂ ಇನ್ಕ್ಲೂಡ್ ಆಫ್ ನ್ಯೂಸ್ ಚಾನಲ್ ಅವ್ರಿಗೂ ಕೂಡ ಈ ಒಂದು ವರದಿ ಹೋಗಿಲ್ಲ. ಸೊ ಅಷ್ಟೊಂದು ಪ್ರಾಬ್ಲಮ್ಸ್ ಆದ್ರೂ ಕೂಡ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಆ ಒಂದು ಊರಿನಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ, ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಇಲ್ಲ, ಬೀದಿ ಲೈಟ್ಗಳಿಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಇದ್ದಾಗ ಹುಡುಗಿಯರಾಗ್ಲಿ ಹುಡುಗರಾಗ್ಲಿ ಯಾರೇ ಆದ್ರೂ ಕೂಡ ಹೆಂಗೆ ಆರಾಮಾಗಿ ಓಡಾಡಕ್ಕೆ ಸಾಧ್ಯ? ಈ ಒಂದು ಎಲೆಕ್ಷನ್ ಟೈಮ್ನಲ್ಲಿ ಬರ್ತಾರಂತೆ, ಓಟ್ಗಳು ಕೇಳ್ತಾರಂತೆ, ಆ ಒಂದು ಟೈಮ್ನಲ್ಲಿ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಓಟ್ ಹಾಕ್ಸ್ಕೊಂಡು ಹೋಗ್ತಾರಂತೆ. ಇದು ಜನಗಳೇ ಹೇಳಿರುವಂತ, ಆ ಊರಿನ ಜನಗಳೇ ಹೇಳಿರುವಂತ ಮಾತು. ಸೊ ಇಷ್ಟೊತ್ತು ಹೇಳಿರೋ ಇಷ್ಟೆಲ್ಲ ಮಾಹಿತಿ ಕೂಡ ಯಾವುದೋ ಒಂದು ಆರ್ಟಿಕಲ್ ಅಲ್ಲಿ ಓದಿ ಹೇಳಿರುವಂತದ್ದಲ್ಲ.
ಇದೆಲ್ಲ ಕೂಡ ಮೃತಪಟ್ಟಂತ ಖುಷಿ ಅನ್ನೋ ಹುಡುಗಿ ಏನಿದ್ದಾಳಲ್ಲ, ಅವರ ತಾಯಿನೇ ಸ್ವತಃ ಅವ್ರ ತಾಯಿನೇ ಹೇಳಿರುವಂತ ಮಾತುಗಳು. ಅದರಿಂದ ಇಷ್ಟು ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಎಲ್ಲವುದು ಕೂಡ. ಸೊ ಇಷ್ಟೆಲ್ಲ ಆದ್ರೂ ಕೂಡ ಇನ್ನು ಇವಾಗೂ ಕೂಡ ಆ ಒಂದು ರಿಪೋರ್ಟ್ ಬಂದಿಲ್ಲ. ನೀವು ಈ ವಿಡಿಯೋ ಯಾವಾಗ ನೋಡ್ತೀರೋ ಆವಾಗೇ ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಿ, ಆದ್ರೂ ಕೂಡ ಆ ಹುಡುಗಿ ಬಗ್ಗೆ ಅಷ್ಟಾಗಿ ಆರ್ಟಿಕಲ್ಸ್ ಬಂದಿಲ್ಲ. ಸೊ ಇಂಥ ಒಂದು ಏನಾದ್ರೂ ವಿಚಾರ ದೊಡ್ಡ ವ್ಯಕ್ತಿಗಳ ಮನೆಯಲ್ಲಿ ಏನಾದ್ರೂ ನಡೆದ್ಬಿಟ್ರೆ ಅದು ಇಡೀ ದೇಶ ದೇಶನೇ ನೋಡ್ಬೇಕು, ಆ ಲೆವೆಲಲ್ಲಿ ಸುದ್ದಿ ಮಾಡ್ತಾರೆ. ಆದ್ರೆ ಇಂಥ ಪುಟ್ಟ ಹುಡುಗಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿರುವಂತ ಮಕ್ಕಳಿಗೆ ಈ ತರ ಆದ್ರೆ ಯಾರು ಕೂಡ ಧ್ವನಿ ಎತ್ತೋದಿಲ್ಲ. ಸೊ ಇಷ್ಟೆಲ್ಲವನ್ನ ನೋಡಿದಾಗ ಒಂದಲ್ಲ ಒಂದಿನ ಇದು ಇನ್ನೂ ಜಾಸ್ತಿ ಆಗ್ಬೋದು. ಒಬ್ರಿಂದ ಇನ್ನೊಬ್ರಿಗೆ ಈ ತರ ಆಗ್ತಾ ಹೋದಂಗೆಲ್ಲ ದೇಶದ ಮರ್ಯಾದೆ ಎಲ್ಲಿಗೆ ಹೋಗ್ತಾ ಇದೆ, ಗೌರವ ಎಲ್ಲಿಗೆ ಹೋಗ್ತಾ ಇದೆ. ನಮ್ಮ ದೇಶದಲ್ಲಿ ಒಂದು ಹುಡುಗಿ ಅಂದ್ರೆ, ಒಂದು ಹೆಣ್ಣಂದ್ರೆ ಒಂದು ದೇವ್ರಂತ ಪೂಜೆ ಮಾಡ್ತೀವಿ ನಾವು. ಆದ್ರೆ ಈ ಒಂದು ನಮ್ಮ ದೇಶದಲ್ಲೇ ಈ ತರ ಮುಂದುವರಿತಾ ಹೋದ್ರೆ ಹೆಣ್ಣಿಗೆ ವ್ಯಾಲ್ಯೂ ಸಿಗೋದಾದ್ರೆ ಹೇಗೆ? ಇವರೆಲ್ಲರೂ ಕೂಡ ಈ ತರ ಮಾಡಿದಾಗ ಒಂದ್ ವರ್ಷ ಎರಡ್ ವರ್ಷ ಜೈಲು ಶಿಕ್ಷೆ ಮಾಡ್ತಾರೆ, ಅದಾದ್ಮೇಲೆ ವಾಪಸ್ ಜಾಮೀನ್ ಮೂಲಕ ಬಂದ್ಬಿಡ್ತಾರೆ. ಸೊ ಇಷ್ಟೆಲ್ಲ ಇದ್ದಾಗ ಯಾರಿಗಾದ್ರೂ ಕೂಡ ಇಂಥ ಕೃತ್ಯಗಳನ್ನ ಮಾಡ್ಬೇಕಂದ್ರೆ ಭಯನೇ ಬರಲ್ಲ. ಸೊ ಇಷ್ಟು ಚಿಕ್ಕ ಚಿಕ್ಕ ಏನು ಒಂದೆರಡು ವರ್ಷ ಅಲ್ವಾ ಜೈಲು, ಅದಾದ್ಮೇಲೆ ಹೆಂಗಿದ್ರು ವಾಪಸ್ ಹೊರಗಡೆ ಬಂದ್ಬಿಡ್ತೀವಲ್ಲ ಅನ್ನೋ ಮೈಂಡ್ ಸೆಟ್ ಇರುತ್ತೆ. ಇದೆಲ್ಲ ಹೋಗ್ಬೇಕಂದ್ರೆ ಇಂಥ ದರಿದ್ರ ಕೆಲಸ ಮಾಡಿರುವಂತ ಸುವರ್ಣ ಮಕ್ಕಳನ್ನ ಗುಂಡಿಟ್ಟು ಅಲ್ಲೇ ಸಾಯಿಸ್ಬಿಡ್ಬೇಕು. ಆಗ ಮಾಡಿದ್ರೆ ಮಾತ್ರ ಈ ಒಂದ್ ಎಲ್ಲವೂ ನಿಂತ್ಕೊಳ್ತಾ ಹೋಗುತ್ತೆ. ಫಸ್ಟ್ ಆಫ್ ಆಲ್ ಹೆಣ್ಣನ್ನ ದೇವ್ರು ಅಂತ ಪೂಜೆ ಮಾಡೋ ದೇಶದಲ್ಲೇನೆ ಹೆಣ್ಣಿಗೆ ಸೆಕ್ಯೂರಿಟಿ ಇಲ್ಲ ಅಂದ್ರೆ ಹೇಗೆ ಹೇಳಿ? ಈ ಅತ್ಯಾಚಾರಗಳೆಲ್ಲ ನಿಂತ್ಕೋಬೇಕು ಅಂತಂದ್ರೇನೆ ತುಂಬಾ ಒಳ್ಳೆ ಕೆಲಸ ಅಂತಂದ್ರೆ ಯಾರ್ ಮಾಡಿರ್ತಾರೋ ಅವ್ರನ್ನ ಅಲ್ಲೇ ಎನ್ಕೌಂಟರ್ ಮಾಡೋದೇ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಸೊ ನೀವು ಈ ಒಂದು ವಿಡಿಯೋನ ನೋಡೋ ಸಂದರ್ಭದಲ್ಲಿ ಕೂಡ ಯಾರೋ ಒಂದು ಹುಡುಗಿ ಎಲ್ಲೋ ಒಂದು ಈ ಒಂದು ಟ್ರ್ಯಾಪ್ನಲ್ಲಿ ಬಿದ್ದು ಅವಳು ಒಳಗಾಗ್ತಾ ಇರ್ತಾಳೆ. ಸೊ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಇದ್ರ ಬಗ್ಗೆ ಧ್ವನಿ ಎತ್ತೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಕೂಡ ಈ ರೀತಿಯ ಪ್ರಾಬ್ಲಮ್ಸ್ ಆಗದೆ ಇರೋ ಥರ ನಾವು ತಡಿಬಹುದು. ಇವತ್ತೇನ್ ಬಿಡು ಅವರೆಲ್ಲರಿಗೂ ಆಗಿದೆ, ನಮ್ಗೆ ಯಾರಿಗಾಗುತ್ತೆ ಅಂತ ನಾವು ಇವತ್ತು ಸುಮ್ಮನೆ ಇದ್ರೆ ನಾಳೆ ನಮ್ಮವರೆಗೂ ಇದು ಬಂದೇ ಬರುತ್ತೆ. ಆದಷ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗ್ಲಿ ಎಂಥ ಕ್ರೂರವಾದ ಜನ ನಮ್ಮ ದೇಶದಲ್ಲಿದ್ದಾರೆ, ಎಂಥ ಕ್ರೂರ ಘಟನೆಗಳು ನಮ್ಮ ದೇಶದಲ್ಲಿ ನಡೀತಾ ಇದ್ದಾವಂತೆ ಎಲ್ಲರಿಗೂ ಗೊತ್ತಾಗ್ಲಿ. ಸೊ ಆ ಒಂದು ಪುಟ್ಟ ಕಂದ ಖುಷಿಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ.